ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿ ಆಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿ ಆಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ.
ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿಯಾಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿಯಾಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿಯಾಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿ ಆಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಹಾಡ ಹಗಲೇ ಎರಡು ಕೋಟಿ ರೂಪಾಯಿ ಹಣವನ್ನ robbery ಮಾಡಲಾಗಿದೆ. ಮನಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಉದ್ಯಮಿ ಶ್ರೀಹರ್ಷ ಅವರು ಬಂದಿರ್ತಾರೆ. ಈ ವೇಳೆ ಎರಡು ಕೋಟಿ ರೂಪಾಯಿ ಹಣ ದರೋಡೆ ಮಾಡಿದ್ದಾರೆ. ಬೆಂಗಳೂರಿನ ಎಂಎಸ್ ಪಾಳ್ಯದಲ್ಲಿ ನಡೆದಿರುವ ಘಟನೆ ಇದು. ತಮ್ಮ ಕಂಪನಿಗಾಗಿ ಜಪಾನ್ ಯಂತ್ರ ಖರೀದಿಸುವುದಕ್ಕೆ ಅಂತ ಇವರು ಬಂದಿರ್ತಾರೆ. ಎರಡು ಕೋಟಿ ರೂಪಾಯಿ ಹಣ ಕನ್ವರ್ಟ್ಗಾಗಿ ಯುಎಸ್ಡಿಟಿಗೆ ಶ್ರೀಹರ್ಷ ಅವರು ಹೋಗಿರ್ತಾರೆ. ಈ ವೇಳೆ ಸ್ನೇಹಿತರ ಮೂಲಕ ಬೆಂಜಮಿನ್ ಎಂಬಾತ ಪರಿಚಯ ಆಗಿ ಇಪ್ಪತ್ತೈದನೇ ತಾರೀಕು ಎಕೆ ಎಂಟರ್ಪ್ರೈಸ್ ಶಾಪ್ನಲ್ಲಿ ಇಬ್ಬರು ಭೇಟಿ ಆಗುತ್ತೆ. ಮುಂದೆ ಎರಡು ಕೋಟಿ ರೂಪಾಯಿ robbery ಆಗೋದಕ್ಕೆ ಇವೆಲ್ಲ ಬೆಳವಣಿಗೆ ಕಾರಣ ಆಗಿರುವಂತದ್ದು ಬೆಂಗಳೂರಿನಲ್ಲಿ ನಡೆದಿರೋದು. ಹಣ ಎಣಿಕೆಯ ಸಂದರ್ಭದಲ್ಲಿ ಏಕಾಏಕಿ ನುಗ್ಗಿ ಆರೇಳು ಜನ ಗ್ಯಾಂಗ್ನವರು ಎರಡು ಕೋಟಿ ರೂಪಾಯಿ ಅಬೇಸ್ ಮಾಡಿದ್ದಾರೆ.